ಹಾಯ್, ಹಲೋ, ನಮಸ್ಕಾರ. ಹಿಮಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಬಟನ್ ಅನ್ನು ಒತ್ತಿ, ಹಾಗೆ ನಮ್ಮ ಮಾಹಿತಿಗಳು ನಿರಂತರವಾಗಿ ನಿಮಗೆ ಬೇಕಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಆತ್ಮೀಯ ಬಂಧುಗಳೇ, ಇವತ್ತಿನ ದಿನ ನಾವು ಎಸ್ ಟಿ ಎಸ್ನಲ್ಲಿ ಟಿ ಸಿಯನ್ನು ಪ್ರಿಂಟ್ ಮಾಡೋದು ಹೇಗೆ, Reprint ಮಾಡೋದು ಹೇಗೆ, ಹಾಗೆ ಜನರೇಟ್ ಪ್ರೋಗ್ರೆಸ್ ಕಾರ್ಡನ್ನು ತೆಗೆದುಕೊಳ್ಳೋದು ಹೇಗೆ ಅಂತಕ್ಕಂತಹ ಅಂಶವನ್ನು ತಿಳಿಸಲಿಕ್ಕೆ ಹೋಗ್ತಾ ಇದ್ದೀನಿ. ನೀವು ಅಲ್ಲಿ ಹೋಗೋದಕ್ಕಿಂತ ಮುಂಚಿತವಾಗಿ ನೀವು ಯೂಸರ್ ನೇಮ್, ಪಾಸ್ವರ್ಡ್ ಹಾಗೂ ಎಂಟರ್ ಕ್ಯಾಪ್ಚಾವನ್ನು ಬಳಸಿ ನೀವು ಎಸ್ ಟಿ ಎಸ್ಗೆ ಲಾಗಿನ್ ಆಗಬೇಕಾಗತ್ತೆ. ಎಸ್ ಟಿ ಎಸ್ ಲಾಗಿನ್ ಆದ ನಂತರದಲ್ಲಿ ನಿಮಗೆ ಪ್ರಿಂಟ್ ಒರಿಜಿನಲ್ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಂತಕ್ಕಂತಹ ಕಾಲಮ್ ಇಲ್ಲಿದೆ. ನಾವು ಆ ಕಾಲಮನ್ನು ಒತ್ತಬೇಕಾಗತ್ತೆ. ಇಲ್ಲಿ ನಿಮಗೆ ಸ್ಟ್ಯಾಂಡರ್ಡ್ ಮತ್ತು ಅಕಾಡೆಮಿಕ್ ಇಯರ್ ಅಂತಕ್ಕಂಥ ಅಂಶ ಇದೆ. ಆ ಅಂಶಗಳನ್ನು ಮಾತ್ರ ನಾವು ಚೇಂಜ್ ಮಾಡಲಿಕ್ಕೆ ಹೋಗ್ತೀವಿ. ಹಾಗಾಗಿ ಆ ಶಾಲೆಯ ಹೈಯೆಸ್ಟ್ ತರಗತಿ ಯಾವುದಿದೆ ಅನ್ನೋದನ್ನು ನೋಡಿಕೊಂಡು ನಾವು ಆ ತರಗತಿಯನ್ನು ಪ್ರಿಂಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಏಳನೇ ತರಗತಿ ಇದೆ. ಅತ್ಯಂತ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ಕೂಡ ಅಕಾಡೆಮಿಕ್ ಇಯರನ್ನು ಚೇಂಜ್ ಮಾಡ್ತಾ ಇಲ್ಲ. ಚೇಂಜ್ ಮಾಡದೇ ಇದ್ದರೆ ಇಲ್ಲಿ ಯಾವುದೇ ಡಾಟಾಗಳು ನಮಗೆ ಅವೈಲಬಲ್ ಆಗೋದಿಲ್ಲ. ಹಾಗಾಗಿ ಏನು ಮಾಡಬೇಕು, ಕಡ್ಡಾಯವಾಗಿ ಅತಿ ಮುಖ್ಯವಾಗಿ ಅಕಾಡೆಮಿಕ್ ಇಯರನ್ನು ನಾವು ಚೇಂಜ್ ಮಾಡಬೇಕಾಗುತ್ತೆ. ಅಂದರೆ ಆ ವಿದ್ಯಾರ್ಥಿಗಳು ಯಾವ ವರ್ಷದಲ್ಲಿ ಏಳನೇ ಕ್ಲಾಸಲ್ಲಿದ್ದರು ಅನ್ನೋದು ಇಂಪಾರ್ಟೆಂಟ್. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಏಳನೇ ಕ್ಲಾಸಲ್ಲಿದ್ದರು ಆ ವಿದ್ಯಾರ್ಥಿಗಳನ್ನು ನಾನು ಅವರ ಟಿ ಸಿಯನ್ನು ತಗೋಬೇಕಾಗಿದೆ. ಹಾಗಾಗಿ ನಾನು ಪ್ರಿಂಟ್ ತೆಗೆದುಕೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ. ಇಯರನ್ನು ಚೇಂಜ್ ಮಾಡಿದ ನಂತರ ಸರ್ಚ್ ಕೊಟ್ಟೆ. ಸರ್ಚ್ ಕೊಟ್ಟಾದ ನಂತರದಲ್ಲಿ ಈಗಾಗಲೇ ಈ ಶಾಲೆಯಲ್ಲಿ ತುಂಬ ಜನ ವಿದ್ಯಾರ್ಥಿಗಳಿದ್ದರು, ಕೆಲವು ವಿದ್ಯಾರ್ಥಿಗಳ ಟಿ ಸಿಯನ್ನು ಇನ್ನೂ ಕೊಟ್ಟಿಲ್ಲ. ಹಾಗಾಗಿ ನಾಲ್ಕು ಜನ ವಿದ್ಯಾರ್ಥಿಗಳ ಮಾತ್ರ ಹೆಸರುಗಳನ್ನು ತೋರಿಸ್ತಾ ಇದೆ. ಆ ವಿದ್ಯಾರ್ಥಿಗಳ ಟಿ ಸಿಯನ್ನು ನಾನು ಪ್ರಿಂಟ್ ಕೊಡಲಿಕ್ಕೆ ಹೋಗ್ತಾ ಇದ್ದೇನೆ. ಇಲ್ಲಿರ್ತಕ್ಕಂತಹ ಪ್ರಿಂಟ್ ಅಂತಕ್ಕಂತಹ ಆಪ್ಷನ್ನನ್ನು ನಾವು ಒತ್ತಬೇಕಾಗತ್ತೆ. ಪ್ರಿಂಟನ್ನು ಒತ್ತಿದೆ. ಈಗ ಆ ವಿದ್ಯಾರ್ಥಿಯ ಅಷ್ಟು ಮಾಹಿತಿ ನನಗೆ ಸಿಗ್ತಾ ಇದೆ. ಇಲ್ಲಿ ಪ್ರಿಂಟ್ ಅಂತಕ್ಕಂತಹ ಒಂದು ಆಪ್ಷನ್ ಇದೆ, ಗಮನಿಸಿ. ಪ್ರಿಂಟ್ ಅಂತಕ್ಕಂತಹ ಆಪ್ಷನ್ ಇರೋದನ್ನು ನಾನು ಅಲ್ಲಿಗೆ ತೆಗೆದುಕೊಳ್ತಾ ಇದ್ದೀನಿ. ಪ್ರಿಂಟ್ ಕೊಟ್ಟರೆ ಪ್ರಿಂಟ್ ಆಗುತ್ತೆ ಟಿ ಸಿ. ಬಂಧುಗಳೇ, ಒಂದು ಗಮನಿಸಿ, ಟಿ ಸಿಯನ್ನು ಪ್ರಿಂಟ್ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ನೀವುಗಳು ನಿಮ್ಮ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ಬಳಸ್ಕೊಂಡು ಪ್ರಿಂಟನ್ನು ಕೊಡಿ. ಮುಂದಿನ ಹಂತ, ನಾವು ಜನರೇಟ್ ಪ್ರೋಗ್ರೆಸ್ ಕಾರ್ಡ್ ಅಂತಕ್ಕಂಥ ಒಂದು ಆಪ್ಷನ್ ಇದೆ ನೋಡಿ. ಇಲ್ಲಿ ಜನರೇಟ್ ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡ್ ಅಂತ ಹೇಳಿದೆ. ಆ ಟ್ಯಾಬನ್ನು ನಾವು ಒತ್ತಲಿಕ್ಕೆ ಹೋಗ್ತಾ ಇದ್ದೇನೆ. ಪ್ರೋಗ್ರೆಸ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇಲ್ಲಿ ಸ್ಟ್ಯಾಂಡರ್ಡ್ ಈ ಶಾಲೆಯ ಏಳನೇ ತರಗತಿ ಹೈಯೆಸ್ಟ್ ಸ್ಟ್ಯಾಂಡರ್ಡ್ ಅದನ್ನು ಮತ್ತು ಇಸ್ವಿದು ಕೂಡ ಅಕಾಡೆಮಿಕ್ ಇಯರ್ ಕೂಡ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತಿದೆ. ನಾನು ಸರ್ಚ್ ಕೊಡ್ತೇನೆ. ಸರ್ಚ್ ಕೊಟ್ಟ ನಂತರದಲ್ಲಿ ಆ ವರ್ಷದ ಎಸ್ ಏಳನೇ ತರಗತಿ ವಿದ್ಯಾರ್ಥಿಯ ಪ್ರೋಗ್ರೆಸ್ ಕಾರ್ಡ್ ಇಲ್ಲಿ ಬಂದಿದೆ. ವ್ಯೂ ಕೊಡ್ತೀನಿ. ವ್ಯೂ ಕೊಟ್ಟ ನಂತರದಲ್ಲಿ ಅಷ್ಟು ಪ್ರೋಗ್ರೆಸ್ ಕಾರ್ಡ್ ಬರುತ್ತೆ. ಅತ್ಯಂತ ಮುಖ್ಯವಾಗಿ ಇಲ್ಲಿ ಇದೆಯಲ್ಲ ಡೌನ್ಲೋಡ್ ಅಂತಕ್ಕಂಥ ಟ್ಯಾಬ್ ಇದೆಯಲ್ಲ, ಆ ಡೌನ್ಲೋಡ್ ಟ್ಯಾಬನ್ನು ನಾವು ಒತ್ತಿದಾಗ ಈ ಒಂದು ಪ್ರೋಗ್ರೆಸ್ ಕಾರ್ಡ್ ನಮಗೆ ಡೌನ್ಲೋಡ್ ಆಗುತ್ತೆ. Do you want to download ಅಂತ ಹೇಳಿ ಕೇಳುತ್ತೆ. ಸೊ ನಾವು ಓಕೆ ಅಂತ ಹೇಳಿ ಕೊಟ್ವಿ ಅಂತಂದರೆ ಡೌನ್ಲೋಡ್ ಆಗುತ್ತೆ. ಈ ಪ್ರೋಗ್ರೆಸ್ ಕಾರ್ಡನ್ನು ನೀವು ಡೌನ್ಲೋಡ್ ಮಾಡಬೇಕಾದ್ರೆ ಮತ್ತೊಮ್ಮೆ ಗಮನಿಸಿ, ನೀವು ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ಬಳಸೋದ್ರ ಮುಖಾಂತರವಾಗಿ ಡೌನ್ಲೋಡ್ ಮಾಡಿದರೆ ತುಂಬ ಉತ್ತಮ. ಟ್ರಾನ್ಸ್ಫರ್ ಸರ್ಟಿಫಿಕೇಟ್ Reprint ಪಡೆಯೋದು ಹೇಗೆ ಅಂತಕ್ಕಂಥ ಒಂದು ಅಂಶವನ್ನು ನಾನು ನಿಮ್ಗೆ ತಿಳಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಟ್ರಾನ್ಸ್ಫರ್ ಸರ್ಟಿಫಿಕೇಟ್ನ ಟಿ ಸಿಯ Reprint ತಗೋಬೇಕಾದ್ರೆ ಮೊದಲನೇದಾಗಿ student management class one to ten ಅಂತ ಇದೆಯಲ್ವಾ, ಅಲ್ಲಿಗೆ ನಾವು ಹೋಗಬೇಕಾಗತ್ತೆ. ಅಲ್ಲಿ ನಂತರದಲ್ಲಿ ಇಲ್ಲಿ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಂತಕ್ಕಂತಹ ಟ್ಯಾಬ್ ಇದೆ ಅಲ್ವಾ, ಆ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಟ್ಯಾಬನ್ನು ನಾವು ಒತ್ತಬೇಕಾಗತ್ತೆ. ನಂತರದಲ್ಲಿ ಟಿ ಸಿ Reprint ಅಂತಕ್ಕಂತಹ ಒಂದು ಟ್ಯಾಬ್ ಇದೆ ಅಲ್ವಾ, ಇಲ್ಲಿ ಈ ಜಾಗದಲ್ಲಿ ಟಿ ಸಿ Reprint ಅಂಥೇಳಿ ಅದನ್ನು ನಾವು ಒತ್ತಬೇಕಾಗತ್ತೆ. ಸೊ ಇಲ್ಲಿ ಬರ್ತಕ್ಕಂತಹ ಒಂದಿದು ಸ್ಟ್ಯಾಂಡರ್ಡ್ ಬಂದ್ಕೊಂಡು ಏಳು, ವರ್ಷ ಬಂದ್ಕೊಂಡು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು. ಈಗ ನಾನು ಸರ್ಚ್ ಕೊಟ್ಟೆ ಅಂತಂದರೆ ಆ ಶಾಲೆಯಲ್ಲಿ ಯಾವ ವಿದ್ಯಾರ್ಥಿಗಳು ಈಗಾಗಲೇ ಟಿ ಸಿ ಕೊಟ್ಟಿದ್ದೀವಲ್ವ, ಟಿ ಸಿ ಪ್ರಿಂಟ್ ಆಗಿದೆ ಅಲ್ವಾ, ಅದನ್ನು Reprint ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇಲ್ಲಿರ್ತಕ್ಕಂತಹ ಇದನ್ನು Reprint ಅಂತೇಳಿ ಕೊಟ್ವಿ ಅಂತಂದರೆ ಮತ್ತೊಮ್ಮೆ ಪ್ರಿಂಟ್ ಮಾಡ್ಕೊಳ್ಳಿಕ್ಕೆ ನಮಗೆ ಅವಕಾಶವನ್ನು ನೀಡಲಾಗಿದೆ. ಬಂಧುಗಳೇ, ಇಷ್ಟು ಮಾಹಿತಿಯ ಮುಖಾಂತರವಾಗಿ ನಾವುಗಳು ಎಸ್ ಟಿ ಎಸ್ನಲ್ಲಿ ಟಿ ಸಿ ಪ್ರಿಂಟ್ ಮಾಡೋದು ಹೇಗೆ, Reprint ಮಾಡೋದು ಹೇಗೆ ಹಾಗೂ ಪ್ರೋಗ್ರೆಸ್ ಕಾರ್ಡನ್ನು ಜನರೇಟ್ ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥ ಅಂಶವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಸಾಧ್ಯವಾದಷ್ಟು ಈ ಟಿ ಸಿ ಪ್ರಿಂಟ್ ಮತ್ತು ಪ್ರೋಗ್ರೆಸ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ಬಳಸಿದರೆ ಹೆಚ್ಚು ಉತ್ತಮ. ಅತ್ಯಂತ ಮುಖ್ಯವಾಗಿ ನೀವುಗಳು ಅಕಾಡೆಮಿಕ್ ಇಯರನ್ನು ಚೇಂಜ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಡಿ. ಹಾಗೆಯೇ ಇನ್ನಷ್ಟು ಮಾಹಿತಿಗಳನ್ನು ನಾವು ಮುಂದಿನ ಹಂತಗಳಲ್ಲಿ ಹೇಳ್ತಾ ಇರ್ತೇವೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. Prakash Maravanji, C R P, Thirthahalli. ಎಲ್ಲರಿಗೂ ಶುಭವಾಗಲಿ.